ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಮಾಗಡಿ ಗಂಗಾಧರೇಶ್ವರ ಪ್ರೌಢಶಾಲೆ ಸಹಯೋಗದಲ್ಲಿ ಡೆಂಗಿ ವಿರೋಧಿ ಮಾಸಾಚರಣೆ ಪ್ರಯುಕ್ತ ಜಾಥಾ ನಡೆಸಲಾಯಿತು. ಡೆಂಗಿ ಹರಡದಂತೆ ಸಾರ್ವಜನಿಕರು ತಮ್ಮ ಮನೆಯ ಸುತ್ತಮುತ್ತ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್ ತಿಳಿಸಿದರು.
ಯಾವುದೇ ಜ್ವರವಿರಲಿ, ಯಾವುದೇ ಜ್ವರವಿರಲಿ, ಎಚ್ಚರ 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 ಎಚ್ಚರ, ಶೀಘ್ರ ಶೀಘ್ರ ಪತ್ತೆ, ಶೀಘ್ರ ಪತ್ತೆ, ಶೀಘ್ರ ಪತ್ತೆ, ಎಚ್ಚರ ಎಚ್ಚರ, ಯಾವುದೇ ಜ್ವರವಿರಲಿ, ಯಾವುದೇ ಜ್ವರವಿರಲಿ, ಎಚ್ಚರ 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 ಎಚ್ಚರ,
ಯಾವುದೇ ಜ್ವರವಿರಲಿ, ಯಾವುದೇ ಜ್ವರವಿರಲಿ, ಸ್ವಚ್ಛತೆಯನ್ನು ಕಾಪಾಡಿ.
ಮನೆಯ ಸುತ್ತಮುತ್ತಲಿನ ಸ್ವಚ್ಛತೆಯನ್ನು ಕಾಪಾಡಿ. ಎಚ್ಚರ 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 ಎಚ್ಚರ, ನಿಂತ ನೀರು ಮನೆಯ ಸುತ್ತಮುತ್ತ, ಮನೆಯ ಸುತ್ತಮುತ್ತ ನಿಂತ ನೀರು, ನಿಂತ ನೀರು, ಸುತ್ತಮುತ್ತ, ಮನೆಯ ಸುತ್ತಮುತ್ತ, ಎಚ್ಚರ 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 ಎಚ್ಚರ, ನಿಂತ ನೀರು, ಎಚ್ಚರ ಎಚ್ಚರ, ನಿಂತ ನೀರು, ನಿಂತ ನೀರು, ಮನೆಯ ಸುತ್ತಮುತ್ತ, ಮನೆಯ ಸುತ್ತಮುತ್ತ.
ಚಂದ್ರಶೇಖರ್ ಸರ್ ನಮಸ್ತೆ.
ನಮಸ್ಕಾರ.
ಇವಾಗ ರಾಜ್ಯಾದ್ಯಂತ ಡೆಂಗ್ಯೂ ಜ್ವರ ಕೂಡ ಹೆಚ್ಚಾಗ್ತಾ ಇದೆ. ತಾವು ಮಾಗಡಿ ತಾಲೂಕು ಆರೋಗ್ಯ ಆರೋಗ್ಯಾಧಿಕಾರಿಯಾಗಿ ಯಾವೆಲ್ಲ ಕ್ರಮಗಳನ್ನು ತಾಲೂಕಲ್ಲಿ ತಗೊಂಡಿದ್ದೀರಾ?
ಸರ್, ನಾವು ತಾಲೂಕು ಆರೋಗ್ಯಾಧಿಕಾರಿಗಳಾಗಿ ನಾವು ತಾಲೂಕು ಮಟ್ಟದಲ್ಲಿ ಎಲ್ಲ ಪಿ ಡಿ ಒಗಳಿಗೆ ಸಭೆ ನಡೆಸಿ ಇ ಒ ಮುಖಾಂತರ ಅವ್ರಿಗೆ ಶುಚಿತ್ವ ಮತ್ತು ಸ್ವಚ್ಛತೆ ಕಾಪಾಡೋಕ್ಕೆ ಸೂಕ್ತ ನಿರ್ದೇಶನ ಕೊಟ್ಟಿದ್ದೀವಿ. ಅದೇ ರೀತಿ ಪುರಸಭೆ ಆವರಣದಲ್ಲಿ ಪುರಸಭಾ ಚೀಫ್ ಆಫೀಸರ್ ಮುಖಾಂತರ ಎಲ್ಲ ಸಿಬ್ಬಂದಿಗಳನ್ನು ಅವ್ರಿಗೂ ಸಹ ಶುಚಿತ್ವ ಮತ್ತು ಸ್ವಚ್ಛತೆ ಸ್ವಚ್ಛತೆ ಬಗ್ಗೆ ತರಬೇತಿ ಕೊಟ್ಟು ಸೂಕ್ತ ನಿರ್ದೇಶನವನ್ನು ಕೊಟ್ಟು ನಾವು ಸಹ ಎಲ್ಲ ಪಟ್ಟಣದ ವ್ಯಾಪ್ತಿನಲ್ಲಿ ಎಲ್ಲ ಸಂಚಾರ ಮಾಡಿ ಎಲ್ಲಿ ಶುಚಿತ್ವ ಹದಗೆಟ್ಟದೆ, ಸ್ವಚ್ಛತೆ ಇಲ್ಲ ಅವರನ್ನ ಹುಡುಕಿ ಪುರಸಭೆ ಅಧಿಕಾರಿಗಳಿಗೆ ತಿಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲ ಪಂಚಾಯತಿ ವ್ಯಾಪ್ತಿನಲ್ಲಿ ಅಲ್ಲಲ್ಲ ಇರ್ತಕ್ಕಂಥ P S C wise medical officers panchayat P D O ಜೊತೆ ಸೇರ್ಕೊಂಡು ಒಂದು ಜಾಥಾ ಮಾಡಿ ಅಲ್ಲಿರ್ತಕ್ಕಂಥ ಶುಚಿತ್ವ ಸ್ವಚ್ಛತೆ ಬಗ್ಗೆ ಕ್ರಮ ತಗೋಬೇಕು. ಎಲ್ಲೂ ನೀರು ನಿಲ್ದಂಗೆ ನೋಡ್ಕೋಬೇಕು, ಸೊಳ್ಳೆ ಬೆಳಿಬಾರ್ದು. ಲಾ ನಮ್ದು ಮೇನ್ ಇಂಟೆನ್ಷನ್ ಏನಂದ್ರೆ ಲಾರ್ವಾ ರಿಡಕ್ಷನ್ ಮಾಡಬೇಕು, ಲಾರ್ವಾನ ಕಡಿಮೆ ಮಾಡಬೇಕು. ಸೊ ಹಾಗಾಗಿ ನಾವು ಡೆಂಗೂನ ಕಡಿಮೆ ಮಾಡ್ಬೋದು. ಅದೇ ರೀತಿ ನಾವು ಈಗಾಗಲೇ ನಾವು ತಾಲೂಕು ಹಾಸ್ಪಿಟಲಲ್ಲಿ ಹತ್ತು ಬೆಡ್ ಎರಡು ವಾರ್ಡನ್ನ ಈಗಾಗಲೇ ರಿಸರ್ವ್ ಇಟ್ಟು ಅದು ಬೇಕಾದಂಥ ಔಷಧೋಪಚಾರಗಳನ್ನೆಲ್ಲ ನಾವು ಸ ದಾಸ್ತಾನು ಮಾಡಿದ್ದೀವಿ ಸರ್. ಯಾವುದೇ ತೊಂದರೆ ಆಗದಂಗೆ ನೋಡ್ಕೊಂಡಿದ್ದೀವಿ. ಇಲ್ಲಿವರೆಗೂ ನಮ್ಮಲ್ಲಿ ಹದಿನಾಲ್ಕು ಡೆಂಗು ಪಾಸಿಟಿವ್ ಬಂದು ಯಾವುದೇ ಸಾವು ನೋವು ಆಗಿಲ್ಲ ಸರ್.
ಸರಿ, ನೀವು ಇವತ್ತು ಮಾಗಡಿ ಪಟ್ಟಣದಲ್ಲಿ ರ- ಸುತ್ತಾಕ್ತಾ ಇದ್ದೀರಾ, ಇದಕ್ಕೆ ಪುರಸಭೆ ಯಾವ ರೀತಿ ಸಹಕಾರ ಕೊಡ್ತಾ ಇದ್ದೀರಾ?
ಪುರಸಭೆಯವ್ರ ಜೊತೆ ನಾವು ಪುರಸಭೆಯವ್ರಿಗೆ ಈಗಾಗಲೇ ನಾವು ತಿಳಿಸಿದ್ದೀವಿ ಶುಚಿತ್ವ ಒಂದು ಕಾಪಾಡೋಕ್ಕೆ. ಸೊ ಅವರು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ಸಹ ನಾವು ಪುರಸಭೆ ಚೀಫ್ ಆಫೀಸರ್ ಜೊತೆ ಮಾತಾ ಫೋನ್ ದೂರವಾಣಿ ಮುಖಾಂತರ ಕರೆಸಿ ಇಲ್ಲಿಗೆ ಸ್ಪಾಟ್ಗೆ ಜಾಗಕ್ಕೆ ಕರೆಸಿ ಹೇಳಿದ್ದೀನಿ. ಇವತ್ತೆಲ್ಲ ಬ್ಲೀಚಿಂಗ್ ಪೌಡ್ರು ಮತ್ತು ಸ್ವಲ್ಪ ಎಲ್ಲ ಶುಚಿತ್ವ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದರೆ ನಾವು ಕೈಗೊಳ್ತಾರೆ ಅಂತ ಒಂದು ನಂಬಿಕೆ ಇದೆ ಸರ್. ನಾವು ಡೆಂಗು ತಡೆಗಟ್ಟೋ ಒಂದು ಕಾರ್ಯಕ್ರಮ ಜೊತೆಗೆ ಸಹ ಒಂದು ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಸಹ ಆಚರಿಸಬೇಕಾಗಿದೆ. ಇದ್ರ ಬಗ್ಗೆ ಒಂದು ಇದು ಒಂದು ಪಾಕ್ಷಿಕ ಕಾರ್ಯಕ್ರಮ ಆಗಿರೋದ್ರಿಂದ ಜೂನ್ ಇಪ್ಪತ್ನಾಲ್ಕರಿಂದ ಜುಲೈ ನಾ ಜುಲೈ ಇಪ್ಪತ್ನಾಲ್ಕರಿಂದ ಸೊ ಆಗಸ್ಟ್ ಇಪ್ಪ ನಾಲ್ಕನೇ ತಾರೀಕುವರೆಗೂ ಇದು ಕಾರ್ಯಕ್ರಮ ಇರ್ತದೆ. ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಕುಟುಂಬ ಕಲ್ಯಾಣದ ಬಗ್ಗೆ ನಾವು ಒಂದು ತಿಳುವಳಿಕೆ ನೀಡಿ ಜನಸಂಖ್ಯಾ ಸ್ಫೋಟವಾಗುವ ಬಗ್ಗೆ ನಾವು ತಿಳುವಳಿಕೆ ನೀಡಿ ಒಂದು ಜನಸಂಖ್ಯೆಯನ್ನು ನಿಯಂತ್ರಣ ಮಾಡೋಕ್ಕೆ ನಾವೊಂದು ಈ ರೀತಿಯಾದ ಒಂದು ಕ್ರಮವನ್ನು ತಗೊಳ್ತಾ ಇದ್ದೀವಿ ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.